ಸದ್ಗುರುವೇ ಎಲ್ಲಿರುವೆ ಗುರು ಸಿದ್ಧಾರೂಢ, ಉದಯವಾಯಿತು ಏಳು ಸ್ವಾಮಿ ದಯ ತೋರೋ. ಪುಷ್ಪಗಳು ಪುಷ್ಪಗಳು ಪರಿಮಳಗಳು ಸೂಸುತ್ತಿದೆ ಏಳು, ದುಂಬಿಗಳು ರಸದುಂಬಿ ಹಾಡುತ್ತಿವೆ ಏಳು.
ಇದು ಸತ್ಯ, ಸತ್ಯ ನಿತ್ಯ ಯಾರದ ನಿನಗ ಮುಕ್ತಿಗಾಗಿ ಮಾಡತಮ್ಮ ಸದ್ಗುರುವಿನ ಸೇವ. ಸತ್ಯದಿಂದ ಸತ್ಯದಿಂದ ನಡೆಯ ತಮ್ಮ ಸತ್ಯ ಭಾವ, ಕಷ್ಟದೊಳಗ ಕೈಯ ಹಿಡಿದು ಕಾಯತಾನ ದೇವ. ಸತ್ಯದಿಂದ ನಡೆಯ ತಮ್ಮ ಸತ್ಯ ಭಾವ, ಕಷ್ಟದೊಳಗ ಕೈಯ ಹಿಡಿದು ಕಾಯತಾನ ದೇವ.
ನಾರಾಯಣ ಗೌಡಗ ಬಂದಿತ್ತು ಕರವ, ಶಿವನ ಪೂಜೆ ಬರಮಣಗ ಮಾಡಿ ಬಿಟ್ಟ ಯರುವ. ಶಿವನ ಪೂಜೆ ಬರಮಣಗ ಮಾಡಿ ಬಿಟ್ಟ ಯರುವ. ಸೂರಮ್ಮ ಅಳವದಕ್ಕ ಮಾಡ್ಯಾಳ ಸುರವ.
ಸೂರಮ್ಮ ಅಳವದಕ್ಕ ಮಾಡ್ಯಾಳ ಸುರವ.
ಶಿವನ ಮುಂದ ಒಡ್ಡಿ ನಿಂತಳ ಬಾಗಿಸಿ ತನ್ನ ಸರ್ವ. ಸತ್ಯದಿಂದ ಸತ್ಯದಿಂದ ನಡೆಯುತ್ತಮ್ಮ ಸುದ್ದ ಇಡು ಬಾವ, ಕಷ್ಟದೊಳಗ ಕೈಯ ಹಿಡಿದು ಕಾಯತಾನ ದೇವ.
ಇದು ಸತ್ಯ ಸತ್ಯ ನಿತ್ಯ ಯಾರದ ಎನಗ ಸತ್ಯಗಾಗಿ ಮಾಡತಮ್ಮ ಸದ್ಗುರುವಿನ ಸೇವ. ಸತ್ಯದಿಂದ ಸತ್ಯದಿಂದ ನಡೆಯ ತಮ್ಮ ಸತ್ಯ ಎಟ್ಟು ಭಾವ, ಕಷ್ಟದೊಳಗ ಕೈಯ ಹಿಡಿದು ಕಾಯತಾನ ದೇವ. ಸತ್ಯದಿಂದ ನಡೆಯ ತಮ್ಮ ಸತ್ಯ ಎಟ್ಟು ಭಾವ, ಕಷ್ಟದೊಳಗ ಕೈಯ ಹಿಡಿದು ಕಾಯತಾನ ದೇವ.
ಸಲುವಾಗಿ ತಪ ಮಾಡ್ಯಾಳ ತಾಯವ್ವ. ಭಕ್ತಿ ನೋಡಿ ಸೂರ ಮಗ ಹೇಳನ ಪರಶಿವ. ಏ ಭಕ್ತಿ ನೋಡಿ ಸೂರ ಮಗ ಹೇಳನ ಪರಶಿವ. ನಿನ್ನ ಹೊಟ್ಟಿಲೆ ಹುಟ್ಟಿ ಬರ್ತಾನ ಜಗ ಬೆಳಗುವ ಶಿಶುವ.
ನನ್ನ ಹೊಟ್ಟೆಲೆ ಹುಟ್ಟಿ ಬರ್ತಾನ ಜಗ ಬೆಳಗುವ ಶಿಶುವ.
ಹಾಡು ಕೇಳಿ ಸೂರವಗ ಹಾರಿ ಹೋಗ್ಯದ ಹಸುವ. ಸತ್ಯದಿಂದ ಸತ್ಯದಿಂದ ನಡೆಯ ತಮ್ಮ ಶುದ್ಧ ಇಟ್ಟು ಭಾವ. ಕಷ್ಟದೊಳಗ ಕೈಯ ಹಿಡಿದು ಕಾಯತಾರೋ ದೇವ.
ಸತ್ಯ ನಿತ್ಯ, ಸತ್ಯ ನಿತ್ಯ ಯಾರು ದೇವ ಮುತ್ತಿಗಾಗಿ ಮಾಡತಮ್ಮ ಸತ್ವಗುರುವಿನ ಸೇವ. ಸತ್ಯದಿಂದ ಸತ್ಯದಿಂದ ನಡೆಯ ತಮ್ಮ ಸುತ್ತ ಎಟ್ಟು ಭಾವ.
ಹೊಡೆ ಹೊಡೆ.
ಕಷ್ಟದೊಳಗ ಕೈಯ ಹಿಡಿದು ಕಾಯತಾನು ದೇವ. ಸತ್ಯದಿಂದ ನಡೆಯ ತಮ್ಮ ಸುತ್ತ ಎಟ್ಟು ಭಾವ. ಕಷ್ಟದೊಳಗ ಕೈಯ ಎಡು ಕಾಯತಾನು ದೇವ.
ತನ್ನ ಸಲುವಾಗಿ ತಪ ಮಾಡ್ಯಾಳ ತಾಯವ್ವ. ಭಕ್ತಿ ನೋಡಿ ಸೂರ ಮಗ ಹೇಳ್ಯಾನ ಪರಶಿವ. ಭಕ್ತಿ ನೋಡಿ ಸೂರ ಮಗ ಹೇಳ್ಯಾನ ಪರಶಿವ. ಏ ನಿನ್ನ ಹೊಟ್ಟಿಲೆ ಹುಟ್ಟಿ ಬರ್ತಾನ ಜಗ ಬೆಳಗುವ ಶಿಶುವ.
ನನ್ನ ಹೊಟ್ಟೆಲೆ ಹುಟ್ಟಿ ಬರ್ತಾನ ಜಗ ಬೆಳಗುವ ಶಿಶುವ.
ಹಾಡು ಕೇಳಿ ಸೂರ ಮಗ ಹಾರಿ ಹೋಗ್ಯದ ಸತ್ಯದಿಂದ ಪುಷ್ಪಗಳು ಪರಿಮಳಗಳು ಸೂಸುತ್ತಿದೆ ಏಳೋ, ದುಂಬಿಗಳು ರಸದುಂಬಿ ಹಾಡುತ್ತಿದೆ ಏಳೋ.
ಹಸುವ. ಲಾ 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 ಲಾ.
ಸತ್ಯ ನಿತ್ಯ, ಸತ್ಯ ನಿತ್ಯ ಯಾರು ದೇವ ಮುತ್ತಿಗಾಗಿ ಮಾಡತಮ್ಮ ಸದ್ಗುರುವಿನ ಸೇವ. ಸತ್ಯದಿಂದ ಸತ್ಯದಿಂದ ನಡೆಯ ತಮ್ಮ ಸುತ್ತ ಎಟ್ಟು ಭಾವ. ಕಷ್ಟದೊಳಗ ಕೈಯ ಎಡಲು ಕಾಯತಾನು ದೇವ. ಸತ್ಯದಿಂದ ನಡೆಯ ತಮ್ಮ ಸುತ್ತ ಎಟ್ಟು ಭಾವ. ಕಷ್ಟದೊಳಗ ಕೈಯ ಎಡು ಕಾಯತಾನು ದೇವ.
ಹೊಟ್ಟೆಗ ಮೂಡ್ಯಾನ ಬೀರ ದೇವ.
ಹೊನ್ನ ಹೊಂಕಳ ಅಂಗಲದಾಗ ಪದ್ಮಾದ ಕಲುವ. ಏ ಹೊನ್ನ ಹೊಂಕಳ ಅಂಗಲದಾಗ ಪದ್ಮಾದ ಕಲುವ. ನಾರಾಯಣಗೌಡ ಮೋಸದಿಂದ ಹಾಕ್ಬೇಕಂದ ಮಲವ.
ನಾರಾಯಣಗೌಡ ಮೋಸದಿಂದ ಹಾಕಬೇಕಂದ ಮಲವ.
ಸೋಲಗಿಟ್ಟರಿಗೆ ಒದ್ದು ಬಿರಣ ಮುರಿದ ಬಂದ ಎಲುವ. ಸತ್ಯದಿಂದ ಸತ್ಯದಿಂದ ನಡೆಯುವ ತಮ್ಮ ಸುತ್ತ ಇಟ್ಟು ಭಾವ, ಕಷ್ಟದೊಳಗ ಕೈಯ ಹಿಡದ ಕಾಯತಾನ ದೇವ.
ಸತ್ಯ ಸತ್ಯ ತಿಳಿನಿತ್ಯ ಯಾವ ದೇವ ಹೊಟ್ಟೆಗಾಗಿ ಮಾಡತಮ ಸದ್ಗುರುವಿನ ದೇವ. ಸತ್ಯದಿಂದ ಸತ್ಯದಿಂದ ನಡೆಯ ತಮ್ಮ ಸೊತ್ತ ಎತ್ತು ಭಾವ, ಕಷ್ಟದೊಳಗ ಕೈಯ ಎಡಲ ಕಾಯ ತಾನು ದೇವ. ಸತ್ಯದಿಂದ ನಡೆಯ ತಮ್ಮ ಸೊತ್ತ ಎತ್ತು ಭಾವ, ಕಷ್ಟದೊಳಗ ಕೈಯ ಎಡಲ ಕಾಯ ತಾನು ದೇವ.
ಮೋಸ ಮಾಡ್ಯಾರ ಸೋದರ ಮಾವ, ಅರಣದಾಗ ಬಿಟ್ಟು ಬಂದ್ರ ಪಟ್ಟು ಬಾಳ ನೋವ. ಏ ಅರಣದಾಗ ಬಿಟ್ಟು ಬಂದ್ರ ಪಟ್ಟು ಬಾಳ ನೋವ. ಏ ಆಡ ಮೈಸುತ್ತ ಬಂದು ಒಯ್ದರ ಅಕ್ಕ ಮಾಯವ್ವ. ತಿನಸಿ ತಿನಸಿ ಬೀರನಗ ಮಾಡಿ ಬಿಟ್ರು ಗಾವ. ಸತ್ಯದಿಂದ ಸತ್ಯದಿಂದ ನಡೆಯುವ ತಮ್ಮ ಸುದ ಇಟ್ಟು ಭಾವ, ಕಷ್ಟದೊಳಗ ಕೈಯ ಹಿಡದು ಕಾಯತಾನ ದೇವ.
ಸತ್ಯ ಸತ್ಯ ತಿಳಿನಿತ್ಯ ಯಾವ ದೇವ ಹೊಟ್ಟೆಗಾಗಿ ಮಾಡತಮ ಸದ್ಗುರುವಿನ ದೇವ. ಸತ್ಯದಿಂದ ಸತ್ಯದಿಂದ ನಡೆಯ ತಮ್ಮ ಸೊತ್ತ ಎತ್ತು ಭಾವ, ಕಷ್ಟದೊಳಗ ಕೈಯ ಎಡದ ಕಾಯ ತಾನು ದೇವ. ಸತ್ಯದಿಂದ ನಡೆಯ ತಮ್ಮ ಸೊತ್ತ ಎತ್ತು ಭಾವ, ಕಷ್ಟದೊಳಗ ಕೈಯ ಎಡದ ಕಾಯ ತಾನು ದೇವ.
ಕಡಿಗೆ ಮೋಸ ಮಾಡ್ಯಾರ ಸೋದರ ಮಾವ, ಅರಣದಾಗ ಬಿಟ್ಟು ಬಂದ ಕೊಟ್ಟು ಬಾಳ ನೋವ.
ಏ ಅರಣದಾಗ ಯಪ್ಪ ಅರಣದಾಗ ಬಿಟ್ಟು ಬಂದ ಕೊಟ್ಟು ಬಾಳ ನೋವ. ಆಡಮ ಸುತ್ತ ಬಂದು ಒಯ್ದರ ಅಕ್ಕವ ಮಾಯವ್ವ.
ಆಡಮಜುತ ಬಾಂಧವರ ಅಕ್ಕ ಮಾಯ.
ತಿನಸಿ ತಿನಸಿ ಬೀರಣಗ ಮಾಡಿ ಬಿಟ್ರು ಗಾವ. ಸತ್ಯದಿಂದ ಸತ್ಯದಿಂದ ನಡೆಯೋ ತಮ್ಮ ಸುತ್ತ ಇಟ್ಟು ಬಾವ, ಕಷ್ಟದೊಳಗ ಕೈಯ ಹಿಡಿದು ಕಾಯತಾನು ದೇವ.
ಇದು ಸತ್ಯ ನಿತ್ಯ, ಸತ್ಯ ನಿತ್ಯ ಯಾರು ಬಗೆದ ಮತ್ತೆಗಾಗಿ ಮಾಡತಮ್ಮ ಸದ್ಗುರುವಿನ ಸೇವ. ಸತ್ಯದಿಂದ ಸತ್ಯದಿಂದ ನಡೆಯ ತಮ್ಮ ಸತ್ಯ ಎಟ್ಟು ಭಾವ, ಕಷ್ಟದೊಳಗ ಕೈಯ ಎಡದ ಕಾಯ ತಾನು ದೇವ.
ಹೊಡಿ ಹೊಡಿ.
ಸತ್ಯದಿಂದ ನಡೆಯ ತಮ್ಮ ಸತ್ಯ ಎಟ್ಟು ಭಾವ, ಕಷ್ಟದೊಳಗ ಕೈಯ ಎಡದ ಕಾಯ ತಾನು ದೇವ.
ಕೆಳದ ಬಿರಳ ದೊಡ್ಡವಾಗ್ಯದ ಹೇಳ ಮಾಯವ್ವ. ನಿನ್ನ ತಾಯಿ ಚಂದನಗಿರಿಯಾಗ ಇದ್ದಳ ಸೂರವ್ವ. ಆ ನಿನ್ನ ತಾಯಿ ಯಪ್ಪ ನಿನ್ನ ತಾಯಿ ಚಂದನಗಿರಿಯಾಗ ಇದ್ದಳ ಸೂರವ್ವ. ದೈತರ ಹಚ್ಚಿ ಅರಣದಾಗ ಬಿಟ್ಟು ನಿನ್ನ ಮಾವ.
ದತ್ತರಿಗತ್ತಿ ಅರಳದಾಗ ಬೆಟ್ಟ ನಿನ್ನ ಮಾವ.
ನನ್ನ ಮಗಳ ಸಲುವಾಗಿ ಹೊಡಿಬೇಕಂದಿದ ಜೀವ. ಸತ್ಯದಿಂದ ಪುಷ್ಪಗಳು ಪರಿಮಳಗಳು ಸೂಸುತ್ತಿದೆ ಏಳು, ದುಂಬಿಗಳು ರಸದುಂಬಿ ಹಾಡುತ್ತಿವೆ ಏಳು.
ಇದು ಸತ್ಯ ನಿತ್ಯ, ಸತ್ಯ ನಿತ್ಯ ಯಾರು ಬಗೆದ ಮತ್ತೆಗಾಗಿ ಮಾಡತಮ್ಮ ಸದ್ಗುರುವಿನ ಸೇವ. ಸತ್ಯದಿಂದ ಸತ್ಯದಿಂದ ನಡೆಯ ತಮ್ಮ ಸತ್ಯ ಎಟ್ಟು ಭಾವ, ಕಷ್ಟದೊಳಗ ಕೈಯ ಎಡದ ಕಾಯ ತಾನು ದೇವ. ಸತ್ಯದಿಂದ ನಡೆಯ ತಮ್ಮ ಸತ್ಯ ಎಟ್ಟು ಭಾವ, ಕಷ್ಟದೊಳಗ ಕೈಯ ಎಡದ ಕಾಯ ತಾನು ದೇವ.
ಏಳು ಬೆರಳ ದೊಡ್ಡವಾಗ್ಯದ.
ಸಿಟ್ಟಿಗೆ ಬಂದು ಕೇಳಿದ್ರ ಸಿಟ್ಟಿಗೆ ಬಂದು.
ಕೇಳಿ ಬೆರಳ ಸಿಟ್ಟಿಗೆ ಬಂದು ಆಗ್ಯದ ಬಾಳ ರಾವ. ಅಕ್ಕನ ಪದಕ ಬಿದ್ದಾನ ಕೊಡುವಂದನ ವರವ. ಏ ಅಕ್ಕನ ಪದಕ ಬಿದ್ದಾನ ಕೊಡುವಂದನ ವರವ.
ನಗರಿ ಪಟ್ಟಣ ಬಂದು ನೋಡಿದ ಸುತ್ತ ದೈತರ ಸರವ.
ನಗರಿ ಪಟ್ಟಣ ಬಂದು ನೋಡಲು ಸ್ವಂತದ ಸರ್ವ.
ಅಮರತಿನ ಗೆದ್ದು ತಂದ ಎಲ್ಲರಿಗೆ ಹಾಕಿ ಮರುವ. ಸತ್ಯದಿಂದ ಸತ್ಯದಿಂದ ನಡೆಯೋ ತಮ್ಮ ಸುದ್ದ ಇಟ್ಟು ಬಾವ, ಕಷ್ಟದೊಳಗ ಕೈಯ ಹಿಡದು ಕಾಯತಾನ ದೇವ.
ಸತ್ಯ ನಿತ್ಯ, ಸತ್ಯ ನಿತ್ಯ, ಯಾವುದಕ್ಕಿನ ಜಾವ ಮತ್ತಿಗಾಗಿ ಮಾಡುತ್ತ ಮಾತನ್ನು ಗುರುವಿನ ದೇವ. ಸತ್ಯದಿಂದ ಸತ್ಯದಿಂದ ನಡೆಯ ತಮ್ಮ ಸತ್ಯ ಎಟ್ಟು ಬಾವ, ಕಷ್ಟದೊಳಗ ಕೈಯ ಎಡವ ಕಾಯತಾನು ದೇವ. ಸತ್ಯದಿಂದ ನಡೆಯ ತಮ್ಮ ಸತ್ಯ ಎಟ್ಟು ಬಾವ, ಕಷ್ಟದೊಳಗ ಕೈಯ ಎಡವ ಕಾಯತಾನು ದೇವ.
ಏಳಿ ಬೆರಳ ಸಿಟ್ಟಿಗೆ ಬಂದ ಆಗ್ಯಾನ ಬಾಲರಾವ. ಪದಕ ಬಿದ್ದಾನ ಕೊಡುವಂದನ ವರುವ. ಅಕ್ಕನ ಪದಕ ಯಪ್ಪ, ಅಕ್ಕನ ಪದಕ. ಹೋ ಹೋ ಹೋ. ಇವತ್ತಿನ ದಿವಸ
ಏನಾಗ್ಯದ್ರಿ?
ಕೆಂಚರಾಯ ಮುತ್ಯನ ಪೌಳಿ ಒಳಗ ಕಾರ್ಯಕ್ರಮ ಹೆಂಗ ಆಗಬೇಕು ಅಂತ ಕೇಳಿದ್ರ,
ಹೆಂಗ ಆಗ್ಬೇಕಪ್ಪ ಕಾರ್ಯಕ್ರಮ?
ಹೆಂಗ ಆಗಬೇಕು, ಹೆಂಗ ಆಗ್ಬಾರ್ದು ಅಂತ ಕೇಳಿದ್ರ, ಶ್ರಾವಣ ಬರಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವರು.
ಏನತ್ತ?
ಏ ದೋಸ್ತ, ಮುಂದ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕ್ಲ ತೆಗಿತೈತಿ ಹಿರಿಯರು ಹೇಳ್ತಾರ.
ಏ! ಹೇಳ್ತಾರ.
ಮನೆಗೆ ಖಂಡ ಒಯ್ಯುದಾಗುದಿಲ್ಲ.
ಹೌದ್ ಹೌದು.
ಏನು ಒಯ್ಯೋದಾಗಲ್ಲ?
ಚಿಕನ್ನ.
ಒಯ್ಯೋದಾಗಲ್ಲ. ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡ್ಬೇಕಂದ್ರತ್ತ ಅವ್ರು.
ಹೌದು.
ಮೂರು ಮಂದಿ. ಒಬ್ಬ ದಾರದ ಖರ್ಚು ಹೊರಸ್ಕೊಂಡು, ಒಬ್ಬ ಅನ್ನದ ಖರ್ಚು ಹೊರಸ್ಕೊಂಡು, ಒಬ್ಬ ಮರಿ ಖರ್ಚು.